ಸಮಸ್ತ ಯೂಟ್ಯೂಬ್ ಬಾಂಧವರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಸ್ತ್ರೀ ಹಾಗೂ ಪುರುಷ ವಶೀಕರಣವನ್ನು ಮಾಡೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಒಂದು ಸುಲಭವಾದಂತಹ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಲಭ ಅಂದ ತಕ್ಷಣ ನೀವು ಈ ಸುಲಭವಾಗಿದೆ ಮಾಡಬಹುದು ಅಂತ ನೀವು ತುಂಬ ಕೇರ್ಲೆಸ್ ಆಗಿ ಮಾಡಿದ್ರೆ ಖಂಡಿತವಾಗ್ಲೂ ಇದು ಫಲ ನೀಡೋದಿಲ್ಲ. ಇದನ್ನು ಮಾಡಬೇಕಾದ್ರೆ ತುಂಬ ಸ್ನಾನ ಮಾಡಿ ಹಾಗೂ ಶುಭ್ರವಾಗಿ ಒಂದು ಮಡಿ ಮೈಲಿಗೆಯಿಂದ ಮಾಡುವಂತಹ ಒಂದು ಯಂತ್ರ ತಂತ್ರ ಇದಾಗಿದೆ. ಇದು ತುಂಬ ಶಕ್ತಿಶಾಲಿಯಾದಂತಹ ತಂತ್ರ ಮಂತ್ರವಾಗಿದೆ. ಇದನ್ನು ಭಾನುವಾರ ಹಾಗೂ ಶನಿವಾರ ರಾತ್ರಿ ಎರಡು ದಿನದ ಯಾವಾಗ ಬೇಕಾದರೂ ಮಾಡಬಹುದು. ಈ ಎರಡು ದಿನದಲ್ಲಿ ನೀವು ರಾತ್ರಿ ಹನ್ನೆರಡು ಗಂಟೆ ನಂತರ ಈ ಒಂದು ವಶೀಕರಣ ತಂತ್ರವನ್ನು ಮಾಡಬಹುದು. ಇದನ್ನು ಮಾಡುವಾಗ ನಿಮ್ಮ ಸ್ನೇಹಿತರಾಗಲಿ ಮನೆಯವರಾಗಲಿ ಯಾರೂ ಕೂಡ ಇರಬಾರ್ದು, ಅಕ್ಕಪಕ್ಕದಲ್ಲಿ ಯಾರೂ ಇರಬಾರ್ದು. ಒಂದು ನಿಶಬ್ದ ಒಂದು ನಿಶಬ್ದವಾದಂತಹ ಒಂದು ಜಾಗದಲ್ಲಿ ಇದನ್ನು ಮಾಡುವಂಥದ್ದು. ವೀಕ್ಷಕರ, ಹಾಗಾದರೆ ಬನ್ನಿ ಈ ಒಂದು ತಂತ್ರವನ್ನು ಮಾಡಲು ಬೇಕಾಗುವಂತಹ ವಿಧಾನಗಳು ಯಾವುದು ಅಂದರೆ ನೋಡಿ, ಒಂದು ಲಿಂಬೆಹಣ್ಣು ಬೇಕು, ಎರಡು ಮೊಳೆ ಬೇಕು, ಹಾಗೆ ಕೆಂಪು ಕುಂಕುಮ ಬೇಕು, ಒಂದು ದೀಪ ಬೇಕು. ಇಷ್ಟು ವಸ್ತುಗಳಿದ್ದರೆ ಈ ಒಂದು ವಶೀಕರಣ ತಂತ್ರವನ್ನು ಈಸಿಯಾಗಿ ಮಾಡಬಹುದು. ಹಾಗಾದರೆ ಬನ್ನಿ ಇದನ್ನು ಮಾಡಲು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೆ ನೀವು ಒಂದು ದೀಪವನ್ನು ಹಚ್ಕೋಬೇಕು. ಈಗ ದೀಪವನ್ನು ಹಚ್ಕೋಬೇಕಾಗುತ್ತೆ. ಫಸ್ಟ್ ಮೊದಲನೇದಾಗಿ ನೀವು ದೀಪವನ್ನು ಹಚ್ಕೊಂಡಿದ್ದ ನಂತರ ನೀವು ಏನು ಮಾಡಬೇಕು ಅಂದರೆ, ಈ ಈ ಒಂದು ಲಿಂಬೆಹಣ್ಣು ಏನಿದೆ ಇದನ್ನು ಒಂದು ಮಂತ್ರವನ್ನು ಹೇಳಬೇಕು. ಓಂ ಕಾಳಿಕಾಯೇ ದುರ್ಗಾಯ ನಮಃ, ಓಂ ಕಾಳಿಕಾಯೇ ದುರ್ಗಾಯ ನಮಃ, ಓಂ ಕಾಳಿಕಾಯೇ ದುರ್ಗಾಯ ನಮಃ ಎಂದು ಹನ್ನೊಂದು ಬಾರಿ ಈ ರೀತಿಯಾಗಿ ಪಠನೆ ಮಾಡಬೇಕು. ನೀವು ಹನ್ನೊಂದು ಬಾರಿ ಈ ರೀತಿ ಪಠನೆ ಮಾಡಿದಾಗ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದೇ ರೀತಿಯಾಗಿ ಮೊಳೆಯನ್ನು ನೋಡಿ, ಈ ರೀತಿಯಾಗಿ ನೀವು ಮೊಳೆಯನ್ನು ಸುಡಬೇಕು. ಎಷ್ಟು? ನೀವು ಹನ್ನೊಂದು ಬಾರಿ ಮಂತ್ರವನ್ನು ಹೇಳಬೇಕು. ಓಂ ಕಾಳಿಕಾಯೇ ಪಠನೇ ನಮಃ, ಓಂ ಕಾಳಿಕಾಯೇ ಪಠನೇ ನಮಃ, ಓಂ ಕಾಳಿಕಾಯೇ ಪಠನೇ ನಮಃ. ಇದು ಕಪ್ಪು ಆಕಾರದಲ್ಲಿ ಬಂದಾಗ ನೀವೇನು ಮಾಡಬೇಕು, ನೀವು ಯಾರನ್ನ ಇಷ್ಟಪಡ್ತಿದ್ರಲ್ಲ ಆ ಒಂದು ಹುಡುಗಿಯನ್ನು ಹೆಸರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಇದು ಲಿಂಬೆ ಹಣ್ಣಿದೆಯಲ್ಲ ಇದನ್ನು ವಿರುದ್ಧ ದಿಕ್ಕಿನಲ್ಲಿ ಇದನ್ನು ಚುಚ್ಚಬೇಕಾಗ್ತದೆ. ಈ ರೀತಿಯಾಗಿ ನೋಡಿ, ಚುಚ್ಚಿದ್ದೀನಿ. ಈಗ ನೀವು ನೀವು ಒಂದು ವೇಳೆ ನೀವು ಹುಡುಗ ಆಗಿದ್ದರೆ ಹುಡುಗಿಯನ್ನು ವಶೀಕರಣ ಮಾಡೋದಾದರೆ ಅವ್ರನ್ನ ನೋಡಿ ಈ ರೀತಿಯಾಗಿ ಚುಚ್ಚಬೇಕು. ಅಂದರೆ ಈ ರೀತಿಯಾಗಿ ಚುಚ್ಕೊಂಡು ಆ ಆ ವಿರುದ್ಧ ದಿಕ್ಕಿನಲ್ಲಿ ಈಗ ನಿಮ್ಮ ಒಂದು ಹೆಸರನ್ನು ಮನಸ್ಸಲ್ಲಿ ನೆನೆಸ್ಕೊಂಡು ಈ ಹುಡುಗಿ ನನ್ನ ಶೀಘ್ರದಲ್ಲಿ, ಅಂದರೆ ಕೇವಲ ಶೀಘ್ರದಲ್ಲಿ ಅಂತ ಹೇಳಿದ್ರೆ ಒಂದು ಮೂರು ದಿನ ಒಳಗಡೆ ನಿಮ್ಮ ವಶ ಆಗಲಿ ಅಂತ ನೀವು ಮನಸ್ಸಲ್ಲಿ ನೆನೆಸ್ಕೊಂಡು ಈ ರೀತಿಯಾಗಿ ನೀವು ವಿರುದ್ಧ ದಿಕ್ಕಿನಲ್ಲಿ ಈ ಒಂದು ಮೊಳೆಯನ್ನು ಚುಚ್ಚುವಂಥದ್ದು. ಈ ಮೊಳೆಯನ್ನು ಚುಚ್ಚಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಓಂ ಕಾಳಿಯೇ ನಮಃ, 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 ಓಂ ಕಾಳಿಯೇ ನಮಃ ಎಂದು ನೋಡಿ ಕಪ್ಪು ಆಕಾರದ ಬಂತ.
ಈ ರೀತಿ ಬಂದಾಗ ನೀವೇನು ಮಾಡಬೇಕು, ನೀವು ಇಷ್ಟಪಟ್ಟಂಥ ಸ್ತ್ರೀ ಯಾರು ಇರ್ತಾರಲ್ಲ ಅವರು ನಡ ನಡೆದಾಡೋ ಜಾಗದಲ್ಲಿ ಹೂತಿಟ್ಟು ಬರಬೇಕು. ಇದನ್ನು ಕಂಟಿನ್ಯೂ ಮೂರು ದಿನ ಅವರು ಅದೇ ಜಾಗದಲ್ಲಿ ನಡೆದಾಡಬೇಕು. ನಂತರ ಮಾರನೇ ದಿನ ಏನಾಗುತ್ತೆ, ನೀವು ಇಷ್ಟಪಟ್ಟಂಥ ಸ್ತ್ರೀ ನಿಮ್ಮ ವಶ ಆಗ್ತಾರೆ. ಅವ್ರು ಎಷ್ಟೇ ದೂರದಲ್ಲಿದ್ದರೂ, ಎಷ್ಟೇ ಕಠಿಣವಾದ ಮನಸ್ಸವರಾಗಿದ್ದರೂ ನಿಮ್ಮ ಹತ್ರ ಬಂದು ಬರ್ತಾರೆ. ಒಂದು ವೇಳೆ ಇದನ್ನು ನಿಮ್ಮ ಹತ್ರ ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಅಂದರೆ ಚಿಂತೆ ಪಡೋ ಅಗತ್ಯ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತದೆ, ಯಾವ ಬೇಕಾದರೂ ಕಾಲ್ ಮಾಡ್ಬೋದು. ನಿಮ್ಮ ಯಾವುದೋ ಒಂದು ಸಮಸ್ಯೆಗಳಿದ್ದರೂ ನಾವು ಶೀಘ್ರದಲ್ಲೇ ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ. ಎಲ್ರಿಗೂ ನಮಸ್ಕಾರ.